ಮಡಿಕೇರಿಯಲ್ಲಿ ದಸರೋತ್ಸವದ ಆರಂಭದ ಬಗ್ಗೆ ಸ್ಪಷ್ಟ ದಾಖಲೆಗಳಿಲ್ಲ. ಹಿರಿಯರ ನೆನಪಿನ ಪುಟಗಳೇ ಇತಿಹಾಸ. ಆದರೆ ಶಿವಮೊಗ್ಗದಿಂದ ಕೊಡಗಿಗೆ ಬಂದು ನೆಲೆಸಿದ ಹಾಲೇರಿ ಅರಸರ ಕಾಲದಲ್ಲಿ, ಅಂದರೆ ಸಾವಿರದ ಎಂಟುನೂರರ ಕೊನೆ ದಶಕಗಳಲ್ಲಿ ನವರಾತ್ರಿ ಆಚರಿಸುತ್ತಿದ್ದ ಬಗ್ಗೆ ಉಲ್ಲೇಖಗಳಿವೆ. ಇದೇ ಆಚರಣೆ ಈಗಿನ ದಸರಾಕ್ಕೂ ತಳಕು ಹಾಕಿಕೊಂಡಿದ್ದರೂ ಕರಗೋತ್ಸವವೇ ದಸರೆಯ ಮೂಲ ಎಂಬುದು ಸುಳ್ಳಲ್ಲ. ಊರಿಗೆ ವಕ್ಕರಿಸಿಕೊಂಡ ಕಾಲರ ಸಾಂಕ್ರಾಮಿಕ ಜನರನ್ನು ಕಾಡುತ್ತಿದ್ದಾಗ ಹಿರಿಯರು ಸಭೆ ಸೇರಿ ಶಕ್ತಿ ದೇವತೆಗಳ ಆರಾಧನೆಗೆ ನಿರ್ಧರಿಸಿದರು. ಅದೇ ಕರಗ ಉತ್ಸವವಾಗಿ ಬೆಳೆಯಿತು. ಕರಗ ಮೆರವಣಿಗೆಗೆ ಮೂಲವಾಗಿದ್ದುದು ಪೇಟೆ ಶ್ರೀರಾಮ ಮಂದಿರ ಸನ್ನಿಧಿ. ಇಂದಿಗೂ ದಸರಾ ಶೋಭಾಯಾತ್ರೆಯಲ್ಲಿ ಮುಂಚೂಣಿಯಲ್ಲಿರುವುದು ಪೇಟೆ ಶ್ರೀರಾಮ ಮಂದಿರ ಮಂಟಪ. ಈ ವರ್ಷ ಮಂಟಪದಲ್ಲಿ ಅರ್ಜುನನಿಗೆ ಗೀತೋಪದೇಶ ಮಾಡುವ ಭವ್ಯ ಶ್ರೀಕೃಷ್ಣನ ಕಲಾಕೃತಿ ಮೂಡಿಬರಲಿದೆ.
ಇತಿಹಾಸದ ಪುಟಗಳನ್ನು ತೆರೆದರೆ ಮಡಿಕೇರಿಯ ಪೇಟೆ ಶ್ರೀರಾಮ ಮಂದಿರ ಮತ್ತು ದೇಚೂರಿನ ರಾಮ ಮಂದಿರ ಸನ್ನಿಧಿಗಳು ದಸರೋತ್ಸವಕ್ಕೆ ನಾಂದಿ ಹಾಡಿದವು ಎಂಬುದು ತಿಳಿಯುತ್ತದೆ. ರಾಜಸ್ಥಾನದಿಂದ ಬಂದು ಮಡಿಕೇರಿಯಲ್ಲಿ ನೆಲೆಸಿದ ಭೀಮ್ ಸಿಂಗ್ ಎಂಬುವರು ಈ ನಿಟ್ಟಿನಲ್ಲಿ ಸ್ಮರಣೀಯರು. ಪೇಟೆ ಶ್ರೀರಾಮ ಮಂದಿರವನ್ನೇ ವಿಷ್ಣು ಸನ್ನಿಧಿ ಎಂದು ಬಗೆದು ಇಲ್ಲಿಂದಲೇ ಕರಗ ಮೆರವಣಿಗೆ ಹೊರಡಿಸುವ ಸಂಪ್ರದಾಯ ಆರಂಭಿಸಲಾಯಿತು. ಇಂದು ಇದೇ ಸನ್ನಿಧಿಯ ಮಂಟಪವು ಎಲ್ಲಾ ದಶ ದೇವಾಲಯಗಳ ಮಂಟಪಗಳಿಗೂ ಮುಂಚೂಣಿಯಲ್ಲಿ ಹೊರಡುತ್ತದೆ. ವಿಜಯದಶಮಿಯ ರಾತ್ರಿ ಶೋಭಾಯಾತ್ರೆಯ ಸಾಲು ಆರಂಭವಾಗುವುದೇ ಪೇಟೆ ಶ್ರೀರಾಮ ಮಂದಿರದ ಮಂಟಪದಿಂದ. ಈ ಕಾರಣಕ್ಕಾಗಿ ಅಬ್ಬರ ಆಡಂಬರಗಳಿಲ್ಲದೆ, ಚಲನವಲನಗಳಿಲ್ಲದೆ ಅತ್ಯಂತ ಚೊಕ್ಕದಾದ ಅತ್ಯಾಕರ್ಷಕ ಮಂಟಪವನ್ನು ರಚಿಸಲಾಗುತ್ತದೆ. ಸ್ತಬ್ಧ ಚಿತ್ರದಂತೆ ಕಂಡುಬಂದರೂ ಮಂಟಪವು ತನ್ನ ಕಲಾಕುಸುರಿ, ವರ್ಣಮಯ ಬೆಳಕು ಮತ್ತು ಸಾಂದರ್ಭಿಕ ಪೌರಾಣಿಕ ಕಥಾಚಿತ್ರದಿಂದಾಗಿ ಜನರನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತದೆ. ಈ ಬಾರಿ ಪೇಟೆ ಶ್ರೀರಾಮ ಮಂದಿರದ ದಸರಾ ಸಮಿತಿಯು ಗೀತೋಪದೇಶದ ವರ್ಣ ಕಲಾಕೃತಿಯನ್ನು ಸಾದರಪಡಿಸಲಿದೆ. ಬದುಕಿನಲ್ಲಿ ಆಧ್ಯಾತ್ಮಿಕ ಶಕ್ತಿ, ಮಾನವೀಯ ಮೌಲ್ಯಗಳು ಮತ್ತು ವೈಯಕ್ತಿಕ ಜೀವನಕ್ಕೆ ಬೇಕಾದ ಮಾರ್ಗದರ್ಶನಗಳನ್ನು ಶ್ರೀಕೃಷ್ಣನು ಅರ್ಜುನನಿಗೆ ಗೀತೋಪದೇಶವಾಗಿ ಬೋಧಿಸುತ್ತಾನೆ. ಪರಮಪದವನ್ನು ಹೊಂದಲು ಅನುಸರಿಸಬೇಕಾದ ಮಾರ್ಗವನ್ನು ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಪಾರ್ಥನಿಗೆ ಭಗವಂತನು ತಿಳಿಸಿಕೊಡುತ್ತಾನೆ. ಕೊನೆಯಲ್ಲಿ ಕೃಷ್ಣನ ವಿಶ್ವರೂಪ ದರ್ಶನ ಅರ್ಜುನನಿಗೆ ಪ್ರಾಪ್ತಿಯಾಗುತ್ತದೆ. ಈ ದೃಶ್ಯ ವೈಭವವನ್ನು ಮಂಟಪದಲ್ಲಿ ಸುಂದರವಾಗಿ ಕಟ್ಟಿಕೊಡಲಾಗಿದೆ. ಮಂಟಪದಲ್ಲಿ ಶ್ರೀಕೃಷ್ಣ, ಅರ್ಜುನ, ನಾಗ, ವಿಷ್ಣು, ರಥ ಸೇರಿದಂತೆ ಸುಮಾರು ಆರು ಕಲಾಕೃತಿಗಳಿರುತ್ತವೆ. ಪೇಟೆ ಶ್ರೀರಾಮ ಮಂದಿರದ ದಸರಾ ಸಮಿತಿ ಅಧ್ಯಕ್ಷರಾಗಿ ಮೂರ್ತಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಂಟಪದ ಸಂಪೂರ್ಣ ಸೆಟ್ಟಿಂಗ್ ಅನ್ನು ಎಸ್ಕೆವೈಜಿ ತಂಡ ನಿರ್ವಹಿಸಲಿದೆ. ದಿಂಡಿಗಲ್ನ ಸೆಲ್ವಂ ಲೈಟಿಂಗ್, ಕೊಣನೂರಿನ ಪಿಂಟು ಸೌಂಡ್ಸ್ನ ಧ್ವನಿವರ್ಧಕ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ.
ಸುಮಾರು ನೂರ ಅರವತ್ತು ವರ್ಷಗಳ ಹಿಂದಿನದ್ದು ಇತಿಹಾಸ ಇರೋ ಟೆಂಪಲ್ ನಮ್ಮದು. ನೂರ ಅರವತ್ತು ವರ್ಷಗಳ ಹಿಂದಿನದ್ದು ದಸರಾ ಆಗ್ತಾ ಇರೋದು. ಪರ್ಟಿಕ್ಯುಲರಾಗಿ ಇಷ್ಟು ಅಂತ ಹೇಳಲಿಕ್ಕಾಗಲ್ಲ, ಯಾಕೆಂದರೆ ಶುರು ಮಾಡಿದ್ದೇ ರಾಮ ಮಂದಿರ ಟೆಂಪಲಿಂದ. ಹಾಗೆ ಕೆಲಸ ಕಾರ್ಯಗಳು ಆಗ್ತಾಯಿದೆ. ಆಲ್ಮೋಸ್ಟು ಫಿಗರ್ಸ್ ಎಲ್ಲ ಬಂದಿದೆ, ಟ್ರ್ಯಾಕ್ಟರ್ ಸೆಟ್ಟಿಂಗ್ಸ್ ಎಲ್ಲ ಆಗ್ತಾಯಿದೆ. ನಮ್ಮದೊಂದು ನೂರ ಐವತ್ತು ಯುವಕರ ತಂಡ ಇದೆ, ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ. ಸೊ ಎಲ್ಲ ಕೆಲಸಗಳು ಚೆನ್ನಾಗಿ ಆಗ್ತಾಯಿದೆ.
ಎಷ್ಟು ಬಜೆಟಲ್ಲಿ ಆಗ್ತಾ ಇದೆ?
Almost around ten lakhs budget ಇದೆ. ಶ್ರೀಕೃಷ್ಣನಿಂದ ಗೀತೋಪದೇಶ, ಕೊಣನೂರಿಂದ ಪಿಂಟೋ ಸೌಂಡ್ಸ್ ಅಂತೇಳಿ ಅವ್ರು ಮಾಡ್ತಾ ಇರೋದು. ಲೈಟಿಂಗ್ಸ್ ಬಂದು ಇಲ್ಲಿ.